ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಮ್ಮ ಇಡೀ ಪ್ರಪಂಚವೇ ಇಷ್ಟಪಡುವಂತಹ ಒಂದು ಅದ್ಭುತ ಗಾಯಕಿ ಕಲಾ ಸರಸ್ವತಿ ಬಗ್ಗೆ ನಾನು ಒಂದೆರಡು ಮಾತಾಡೋಣ ಅಂತ ಒಂದು ವಿಡಿಯೋ ಮಾಡಿದ್ದೇನೆ. ಇವರ ಹಾಡುಗಳನ್ನು ಇಷ್ಟಪಡದವರು ಯಾರು ಹೇಳಿ? ಚಿಕ್ಕ ಮಗುವಿಂದ ಹಿಡಿದು ಮುದಿ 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 ವಯಸ್ಸಿನ ತನಕ ಶ್ರೇಯಾ ಘೋಷಾಲ್ನ ಹಾಡಂದರೆ ಬಹಳ ಅಚ್ಚುಮೆಚ್ಚೆಲ್ಲರಿಗೆ. ಹಾಗೆ ಇವರನ್ನು ಗೊತ್ತಿಲ್ಲದವರು ಕೂಡ ಯಾರೂ ಇಲ್ಲ. ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಶ್ರೇಯಾ ಘೋಷಾಲ್ ಅಂದರೆ ಯಾರಿಗೆ ಎಲ್ಲರಿಗೂ ಗೊತ್ತು. ಅದಕ್ಕೆ ನಾನು ಇವರಿಗೆ ಕಲಾ ಸರಸ್ವತಿ ಅಂತ ಹೆಸರಿಟ್ಟಿದ್ದೀನಿ. ಯಾಕಂದರೆ ಇಂತಹ ಒಂದು ಜನನ ಅಂದರೆ ಅದೊಂದು ವಿಶೇಷ ಜನನ ಅಂತ ಹೇಳ್ಬೋದು. ಅದ್ಭುತವಾದ ಜನನ ಇದು. ಖಂಡಿತವಾಗಿ ಸಾಮಾನ್ಯವಾಗಿ ಯಾರಿಗೆ ಸಿಗುವಂತಹ ಜನ್ಮ ಅಲ್ಲ. ಅಂಥ ವಿಶೇಷವಾದ ಒಂದು ಜನ್ಮ ನಮ್ಮ ಶ್ರೇಯಾ ಘೋಷಾಲ್ ಅವರದ್ದು. ಶ್ರೇಯಾ ಘೋಷಾಲ್ ಅವರು ಒಟ್ಟು ಇಪ್ಪತ್ತು ಭಾಷೆಗಳಲ್ಲಿ ಕೂಡ ಹಾಡಿದ್ದಾರೆ. ಹಿಂದಿ, ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಮರಾಠಿ, ಗುಜರಾತಿ, ಬೆಂಗಾಲಿ, ಅಸ್ಸಾಮಿ, ನೇಪಾಳಿ, ಒರಿಯಾ, ಪಂಜಾಬಿ, ತುಳು, ಅರ್ಬಿಕ್, ಫ್ರೆಂಚ್, ಉರ್ದು, ಸಂಸ್ಕೃತ ಹೀಗೆ ಎಲ್ಲ ಭಾಷೆಯಲ್ಲಿ ಹಾಡಿದ್ದಾರೆ. ಪ್ರತಿಯೊಂದು ಭಾಷೆಯಲ್ಲಿ ಹಾಡುವಾಗಲೂ ತನ್ನ ಸ್ವಂತ ಭಾಷೆಯಂತೆ, ತನ್ನ ತಾಯಿ ಭಾಷೆ ಅಂತಲೇ ಹಾಡಿದ್ದಾರೆ. ಯಾಕಂದರೆ ಅವರು ಯಾವುದೇ ಭಾಷೆಯಲ್ಲಿ ಹಾಡುವಾಗಲೂ ಅದು ತಮ್ಮದೇ ಭಾಷೆಯಂತೆ ಹಾಡಿದ್ದಾರೆ. ಮತ್ತು ನಮಗೂ ಅನ್ನಿಸ್ತಾ ಇರಲಿಲ್ಲ ಇವರು ಬೇರೆ ಭಾಷೆಯಿಂದ ಬಂದವರು. ಕನ್ನಡ ಹಾಡುವಾಗ ಇವರು ಕನ್ನಡತಿ, ಮಲಯಾಳಂ ಹಾಡುವಾಗ ಇವರು ಮಲಯಾಳದವರು, ಹಿಂದಿ ಹಾಡುವಾಗ ಹಿಂದಿಯವರು, ಹೀಗೆ ತಮಿಳು, ತೆಲುಗು ಎಲ್ಲ ಭಾಷೆಯಲ್ಲಿ ಹಾಡುವಾಗಲೂ ಅವರು ಅದರದ್ದೇ ಅವರದ್ದೇ ಭಾಷೆ ಅಂತಲೇ ನಮಗೆ ಅನ್ನಿಸ್ತಾ ಇತ್ತು. ಅಂತಹ ಒಂದು ಅದ್ಭುತ ಗಾಯನ. ಈಗ ಇಷ್ಟು ಚಿಕ್ಕ ವಯಸ್ಸಲ್ಲಿ ಸಿನಿಮಾಕ್ಕಾಗಿಯೇ ಮೂರು ಸಾವಿರಕ್ಕಿಂತಲೂ ಹೆಚ್ಚನ್ನು ಹೆಚ್ಚು ಹಾಡನ್ನು ಹಾಡಿದ್ದಾರೆ. ಅದು ಒಳ್ಳೆ ಒಳ್ಳೆ ಸೆಲೆಕ್ಟೆಡ್ ಹಾಡುಗಳು. ಶ್ರೇಯಾ ಘೋಷಾಲ್ ಹಾಡಂದರೆ ನಮ್ಮ ಕಿವಿಗಳೆಲ್ಲ ನೆಟ್ಟಗೆ ನಿಂತು ಹೋಗುತ್ತೆ. ಅವರೊಂದು ಏಳು ಫಿಲ್ಮ್ ಫೇರ್ ಅವಾರ್ಡ್, ಆಮೇಲೆ ನಾಲ್ಕು ರಾಷ್ಟ್ರೀಯ ಪ್ರಶಸ್ತಿ ಕೂಡ ಅದಾಗಲೇ ಗಳಿಸಿ ಆಗಿದೆ. ಆಮೇಲೆ ಅವರು ಪ್ರಪಂಚದ ಇಡೀ ಪ್ರಪಂಚದಾದ್ಯಂತ ಅವರು ಎಷ್ಟು ಸ್ಟೇಜ್ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಂತ ಅದಕ್ಕಂತೂ ಲೆಕ್ಕವೇ ಇಲ್ಲ. ಅದು ಅಲ್ಲದೆ ಸುಮಾರು ರಿಯಾಲಿಟಿ ಶೋಗಳಲ್ಲಿ ಅವರು ಒಳ್ಳೆ ತೀರ್ಪುಗಾರರಾಗಿ ಕೂಡ ಬಂದಿದ್ದಾರೆ. ತೀರ್ಪನ್ನು ಕೂಡ ಅಷ್ಟು ಚೆನ್ನಾಗಿ ಕೊಡ್ತಾಯಿದ್ರು. ಚಿಕ್ಕ ವಯಸ್ಸಲ್ಲೇ ಝೀ ಕನ್ನಡದಲ್ಲಿ, ಆಮೇಲೆ ಡಿ ಡಿ ಹಿಂದಿಯಲ್ಲಿ ಕೂಡ ಅವರು ಹಾಡಿ ಪ್ರಶಸ್ತಿ ಗೆದ್ದವರು, ಅಲ್ಲಿ ವಿಜೇತರಾದವರು ಇವರು. ಅತೀ ಚಿಕ್ಕ ವಯಸ್ಸಿನಲ್ಲಿ ಅಂದರೆ ನಾಲ್ಕನೇ ವಯಸ್ಸಿಗೆ ತಮ್ಮ ತಾಯಿ ಜೊತೆ ಹೋಗಿ ಹಾರ್ಮೋನಿಯಂ ನುಡಿಸಲಿಕ್ಕೆ ಹೋಗ್ತಾ ಇದ್ರಂತೆ. ಅಲ್ಲಿಂದ ಅವರಿಗೆ ಇದು ಇದರಲ್ಲಿ ಬಹಳ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗಿ ಆರನೇ ವಯಸ್ಸಿಗೆ ಅವರು ಸಂಗೀತ ಅಭ್ಯಾಸಕ್ಕೆ ಇವರ ತಾಯಿ ಭಾಷೆ ಬೆಂಗಾಲಿ, ಆದ್ರೂ ಇವರಿಗೆಲ್ಲ ಭಾಷೆನೂ ಕೂಡ ಅರ್ಥ ಆಗುತ್ತೆ. ತುಂಬ ಭಾಷೆಗಳನ್ನು ಕೂಡ ಮಾತಾಡ್ತಾರೆ ಇವರು. ಶ್ರೇಯಾ ಘೋಷಾಲ್ ಅವರ ಹುಟ್ಟೂರು ಕೂಡ ಬೆಂಗಾಳಿ. ಇವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪಶ್ಚಿಮ ಬಂಗಾಳದ ಬಹರಾಂಪುರದಲ್ಲಿ ಜನಿಸಿದರು. ಆಮೇಲೆ ಬೆಳೆದಿದ್ದೆಲ್ಲ ರಾಜಸ್ಥಾನ. ನಾಲ್ಕು ವಯಸ್ಸಲ್ಲೇ ಇವರಿಗೆ ಬಹಳ ಆಸಕ್ತಿ ಸಂಗೀತದಲ್ಲೆಲ್ಲ. ತಮ್ಮ ಆರನೇ ವಯಸ್ಸಿಗೆ ಇವರು ಕೋಟಾದ ಪ್ರಸಿದ್ಧ ಹಿಂದೂಸ್ತಾನಿ ಸಂಗೀತಗಾರರಿಂದ ಮಹೇಶ್ ಚಂದ್ರ ಶರ್ಮಾ ಅವರ ಬಳಿ ಸಂಗೀತ ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದರು. ಆ ಸಮಯದಲ್ಲಿ ಕೋಟಾದ ಸೆಂಟ್ರಲ್ ಶಾಲೆಯಲ್ಲೇ ಅವರು ವಿದ್ಯಾಭ್ಯಾಸವನ್ನು ಕೂಡ ಮುಂದುವರಿಸಿದರು. ಅನಂತರ ಬೊಂಬೈಗೆ ಬಂದರು. ಅವರು ಬೊಂಬೈಗೆ ಬರಲಿಕ್ಕೆ ಕಾರಣ ಅವರು ಸರಿಗಮ ಪ ಕಾರ್ಯಕ್ರಮ, ಜಿ ಟಿ ವಿಯ ಸರಿಗಮ ಪ ಕಾರ್ಯಕ್ರಮದಲ್ಲಿ ವಿಜೇತರಾಗಿ ಅವತ್ತು ಸೋನು ನಿಗಮ್ ಅದರ ಇದನ್ನು ನಡೆಸ್ತಾ ಇದ್ದರು ಆ ಕಾರ್ಯಕ್ರಮವನ್ನು. ಅಲ್ಲಿ ಕಲ್ಯಾಣ್ಜಿ ಅಂತ ಒಬ್ಬರು ತೀರ್ಪುಗಾರರಿದ್ದರು. ಅವರ ಮಾತಿನಂತೆ ಇವರು ಇಡೀ ಕುಟುಂಬ ಬಾಂಬೆಯಲ್ಲಿ ನೆಲೆಸಿದರು. ಆಮೇಲೆ ಒಂದೂವರೆ ವರ್ಷ ಮತ್ತೆ ಅವರಿಗೆ ವಿಶೇಷವಾದ ತರಬೇತಿ ಕೊಟ್ಟರು. ಕಲ್ಯಾಣ್ಜಿ ಅವರಿದ್ದಾರಲ್ವ ನಿರ್ದೇಶಕರು, ಅವರು ಸಂಗೀತದಲ್ಲಿ ವಿಶೇಷವಾದ ತರಬೇತಿ ತರಬೇತಿಯನ್ನು ಕೊಟ್ಟರು. ನಂತರ ಲೀಲಾ ಬನ್ಸಾಲಿ ಅವರ ದೇವದಾಸ ಸಿನಿಮಾಕ್ಕೆ ಇವರ ಮೊದಲ ಹಾಡು ಇರಬೇಕು, ಡೋಲರೆ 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 ಡೋಲ. ಶ್ರೇಯಾ ಘೋಷಾಲ್ ಅವರ ಹಾಡನ್ನು ಏನಾದರೂ ನಾವು ಹಾಡಲಿಕ್ಕೆ ಹೋದರೆ ಖಂಡಿತವಾಗಿ ನಮಗೆ ಕಲ್ಲೇಟು ಬೀಳುತ್ತೆ. Very very sorry. ಈ ದೇವದಾಸ್ ಸಿನಿಮಾಕ್ಕೆ ಹಾಡಿದ ಮೇಲೆ ಶ್ರೇಯಾ ಘೋಷಾಲ್ ಅವರು ಹಿಂತಿರುಗಿ ನೋಡಲೇ ಇಲ್ಲ. ಪ್ರತಿಯೊಂದು ಹಾಡು, ಅವರ ಹಾಡು ಎಲ್ಲ ಭಾಷೆಯಲ್ಲಿ ಎಲ್ಲ ಹಾಡುಗಳು ಎಲ್ಲರಿಗೂ ಇಷ್ಟ ಆಗಲಿಕ್ಕೆ ಶುರುವಾಯಿತು. ಅವರು ತುಂಬ ಪ್ರಸಿದ್ಧಿಯನ್ನು ಕೂಡ ಪಡೆದರು. ಹಾಗೆ ಅಮೇರಿಕಾ, ಲಂಡನ್ ಎಲ್ಲ ಅವರು ಸ್ಟೇಜ್ ಕಾರ್ಯಕ್ರಮಕ್ಕೆಲ್ಲ ಹೋದಾಗ ಅಲ್ಲಿ ಕೂಡ ಶ್ರೇಯಾ ಘೋಷಾಲ್ ಡೇ ಅಂತಲೂ ಕೂಡ ಯಾವುದೋ ಒಂದು ದಿನ ತಾರೀಕಿನವತ್ತು ಶ್ರೇಯಾ ಘೋಷಾಲ್ ಡೇ ದಿನ ಅಂತಲೂ ಕೂಡ ಅಲ್ಲಿ ಒಂದು ಶುರು ಮಾಡಿದರು ಅವರು. ಕನ್ನಡದಲ್ಲಿ ಶ್ರೇಯಾ ಘೋಷಾಲ್ ಅವರು ಹೆಚ್ಚಾಗಿ ಹಾಡಿದ್ದು ಸೋನು ನಿಗಮ್ ಅವರ ಜೊತೆ. ಇಬ್ಬರು ಒಟ್ಟೊಟ್ಟಿಗೆನೇ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು ಅಂತ ಅನ್ನಿಸ್ತಾ ಇದೆ. ಆಮೇಲೆ ಖ್ಯಾತ ಹಿನ್ನೆಲೆ ಗಾಯಕರಾದ ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಜೇಸುದಾಸ್, ಶಂಕರ್ ಮಹಾದೇವನ್ ಹೀಗೆ ಹಲವಾರು ಗಾಯಕರೊಂದಿಗೆ ಅವರು ಹಾಡಿದ್ದಾರೆ. ಅಂತಾರಾಷ್ಟ್ರೀಯ ಸೆಲೆಬ್ರಿಟಿ ಕಾರ್ಯಕ್ರಮದಲ್ಲಿ ವಿಶೇಷವಾದ ಸೆಲೆಬ್ರಿಟಿ ಕಾರ್ಯಕ್ರಮ ಅಂತ ಒಂದಿತ್ತು. ಅದರಲ್ಲಿ ನೂರು ಭಾರತೀಯರನ್ನು ಆಯ್ಕೆ ಮಾಡಿದ್ದಾರೆ ವಿಶೇಷ ಸೆಲೆಬ್ರಿಟಿ ಅಂತ. ಅದರಲ್ಲಿ ಐದು ಸಲ ಶ್ರೇಯಾ ಘೋಷಾಲ್ ಅವರು ಆಯ್ಕೆ ಆಗಿದ್ದಾರೆ. ಇದೊಂದು ಇವರ ಬಹಳ ವಿಶೇಷ ಅಂತಲೇ ಹೇಳ್ಬೋದು.
ಪ್ರತಿ ಬಾರಿ ನನಗೆ ಶ್ರೇಯಾ ಘೋಷಾಲ್ ಅವರ ಹಾಡು ಕೇಳಿದಾಗ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಇವರು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ, ಹಾಗೆಲ್ಲ ನನಗೆ ಅನಿಸೋದು ಶೇ ಸಾಯುವ ಮೊದಲು ಒಂದೇ ಒಂದು ಸಲ ಶ್ರೇಯಾ ಘೋಷಾಲ್ ಅವರನ್ನು ನೋಡಬೇಕಿತ್ತು ಅಂತ. ಈಗ ಪ್ರತಿ ಸೆಲೆಬ್ರಿಟಿಗಳಿಗೆ ಅವರ ಇನ್ಸ್ಟಾ, ಫೇಸ್ಬುಕ್, ಸೋಷಿಯಲ್ ಆ್ಯಪೆಲ್ಲ ಮೇಂಟೈನ್ ಮಾಡಲಿಕ್ಕೆ ಯಾರೋ ಒಬ್ಬರು ಇರ್ತಾರೆ. ಆದರೆ ಶ್ರೇಯಾ ಘೋಷಾಲ್ ಅವರಿಗೆ ಅವರು ಸ್ವಂತ ತಾವಾಗಿಯೇ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರಂತೆ. ಇತ್ತೀಚೆಗೆ ಬಂದ ಏನು ಹೇಳೋದು, ಆ್ಯಪಲ್ಲಿ ಕುಣಿಯುವ ಹೆಣ್ಣು ಮಕ್ಕಳಿಗೆ ಕೂಡ ಒಬ್ಬೊಬ್ಬರು ಅವರ ಆ್ಯಪ್ಗಳನ್ನು ಮೇಂಟೈನ್ ಮಾಡೋರು ಒಬ್ಬರಿದ್ದಾರೆ. ಆದರೆ ಇಂತಹ ಒಂದು ಅದ್ಭುತ ಗಾಯಕಿ ತಮ್ಮ ಎಲ್ಲ ಇನ್ಸ್ಟಾ, ಫೇಸ್ಬುಕ್ಕನ್ನು ತಾವೇ ಮೇಂಟೈನ್ ಮಾಡೋದು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸಂಜು ವೆಡ್ಸ್ ಗೀತಾ ಆ ಸಿನಿಮಾದ ಮೊದಲನೇ ಭಾಗದಲ್ಲಿ ಇವರು ಒಳ್ಳೆಯ ಹಾಡುಗಳನ್ನು ಹಾಡಿದ್ದಾರೆ. ಆಮೇಲೆ ಇತ್ತೀಚೆಗೆ ಇವರ ಬಗ್ಗೆ ಒಂದು ದೊಡ್ಡ ವದಂತಿ ಬರ್ತಾ ಇದೆ. ಅದರಲ್ಲಿ ಎರಡನೇ ಈಗ ಎರಡನೇ ಭಾಗ ಶುರು ಆಗ್ತಾ ಇದೆಯಲ್ಲ ಸಿನಿಮಾ, ಈ ಇದರಲ್ಲಿ ಹಾಡಲಿಕ್ಕೆ ಇವರನ್ನು ಆಯ್ಕೆ ಮಾಡಿದರು. ಆಮೇಲೆ ಇವರನ್ನು ಆಹ್ವಾನ ಮಾಡಿದಾಗ ಇವರು ನನ್ನ ಕೈಯಲ್ಲಿ ಆಗಲ್ಲ, ಕಾರಣ ಏನು ಅಂತ ಹೇಳಲಿಲ್ಲ, ಕನ್ನಡ ಹಾಡನ್ನು ಈ ಹಾಡನ್ನು ಹಾಡಲಿಕ್ಕೆ ಆಗಲ್ಲ, ಅದು ಇವರ ಸಮಯದ ಅಭಾವನೋ ಅಥವಾ ಇವರ ಕೌಟುಂಬಿಕ ಸಮಸ್ಯೆನೋ ಅದು ಏನು ಅಂತ ಗೊತ್ತಿಲ್ಲ, ಮಕ್ಕಳ ಮಗು ಎಲ್ಲ ಇರೋದಲ್ವ, ಏನೋ ಒಂದು ಕಾರಣದಿಂದ ಇವರು ನನ್ನ ಕೈಯಲ್ಲಿ ಹಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅದು ಏನು ಕಾರಣನೋ ಗೊತ್ತಿಲ್ಲ. ಒಟ್ಟಲ್ಲಿ ಇವರು ಆಗೋದಿಲ್ಲ ಅಂದಾಗ ಅದರ ನಿರ್ದೇಶಕರು ತುಂಬ ಬೇಸರದಲ್ಲೇ ತಿರುಗಿ ಬಂದಿದ್ದಾರೆ. ಆದರೆ ನನ್ನ ಪ್ರಶ್ನೆ, ಇವರು ನನ್ನ ಕೈಲಿ ಹಾಡಲಿಕ್ಕೆ ಆಗಲ್ಲ ಅಂತ ಹೇಳೋದಕ್ಕೆ ನಾನಾ ಕಾರಣಗಳಿರ್ಬೋದು. ಯಾಕೆ ನಮ್ಮ ಕನ್ನಡದ ಗಾಯಕಿಯರು ಅದ್ಭುತ ಅದ್ಭುತ ಕನ್ನಡದಲ್ಲಿ ಗಾಯಕಿಯರಿದ್ದಾರೆ, ಅವರನ್ನೇ ಯಾಕೆ ಒಳ್ಳೆ ಒಳ್ಳೆ ಹಾಡು ಕೊಟ್ಟು ಒಂದು ಶ್ರೇಯಾ ಘೋಷಾಲ್ ಥರ ಮಾಡಬಾರ್ದು, ಒಂದು ಕೆ ಎಸ್ ಚಿತ್ರ ಥರ ಮಾಡಬಾರ್ದು, ಒಂದು ಜಾನಕಮ್ಮ ಥರ ಮಾಡಬಾರ್ದು? ಎಂತೆಂತೆಂಥ ಪ್ರತಿಭೆಗಳು ನಮ್ಮ ಕನ್ನಡ ನಾಡಲ್ಲಿರುವಂತಹ ಒಳ್ಳೆಯ ಪ್ರತಿಭೆಗಳು ಯಾವ ರಾಜ್ಯದಲ್ಲಿ ಕೂಡ ಇಲ್ಲ. ಸರಿಯಾಗಿ ಶ್ರೇಯಾ ಘೋಷಾಲ್ ಅವರಿಗೆ ಸರಿಸಮಾನವಾಗಿ ಹಾಡುವರಿದ್ದಾರೆ, ಕೆ ಎಸ್ ಚಿತ್ರ ಅವರಿಗೆ ಸರಿಸಮಾನವಾಗಿ ಹಾಡುವರಿದ್ದಾರೆ, ಎಲ್ಲ ಪ್ರಖ್ಯಾತ ಗಾಯಕಿಯರಿಗೆ ಸರಿಸಮಾನವಾಗಿ ಹಾಡುವ ಹಾಡುಗಾರ್ತಿಗಳೆಲ್ಲ ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿದ್ದಾರೆ. ಎಲ್ಲರೂ ಕೂಡ ಹಳೆಯ ಕಾಲದಲ್ಲಿ ಕೂಡ ಗಾಯಕಿಯರಿದ್ದರು, ಅವರೆಲ್ಲ ಮೂಲೆ ಗುಂಪಾಗಿ ಹೋದರು ಕನ್ನಡ ನಾಡಲ್ಲಿ ಹುಟ್ಟಿದವರು. ಈಗ ಎಲ್ಲ ಪ್ರತಿಭೆಗಳು ಹೊರಗಡೆ ಬರ್ತಾ ಇದೆ, ಎಲ್ಲರೂ ಅವರ ಹಾಡನ್ನು ಕೇಳ್ತಾ ಇದ್ದಾರೆ, ಅವರ ಧ್ವನಿಯನ್ನು ಇಷ್ಟಪಡ್ತಾರೆ. ಯಾಕೆ ಅವರಿಗೆ ಅವಕಾಶ ಕೊಡಲಿಕ್ಕಾಗಲ್ಲ? ಇವರು ಪ್ರತಿಯೊಂದಕ್ಕೂ ಎಲ್ಲ ಸ ಅವಕಾಶ ಇರುವವರಿಗೇ ಕೊಡ್ತಾ ಇದ್ದಾರಲ್ಲ, ಅವರನ್ನೇ ಹುಡ್ಕೊಂಡು ಹೋಗ್ತಾರಲ್ಲ. ನಮ್ಮ ಕನ್ನಡ ನಾಡಿನ ಹೆಣ್ಣು ಮಕ್ಕಳು ಯಾವಾಗ ಬೆಳೆಯೋದು? ಇವರು ಈ ಚಿತ್ರರಂಗದ ನಿರ್ದೇಶಕರೆಲ್ಲ ಹೀಗೇ ಮಾಡೋದ್ರಿಂದ ನೋಡಿ ನಮ್ಮ ಗಾಯಕಿಯರೆಲ್ಲ ಹೆಚ್ಚಿನ ಗಾಯಕಿಯರು ಅಲ್ಲೇ ಉಳಿದು ಬಿಟ್ಟಿದ್ದಾರೆ. ಕೆಲವರು ಮಾತ್ರ ಅನ್ಯ ಭಾಷೆಯಲ್ಲಿ ಹಾಡಿ ಹೆಸರನ್ನು ತಗೊಂಡಿದ್ದಾರೆ, ಬಿಟ್ಟರೆ ಒಳ್ಳೆ ಒಳ್ಳೆ ಗಾಯಕಿಯರೆಲ್ಲ ಅವರದಾದ ಜಾಗದಲ್ಲಿ ಅಲ್ಲಲ್ಲೇ ನಿಂತು ಬಿಟ್ಟಿದ್ದಾರೆ. ಇವರಿಗೆ ಸುಮಾರು ದುಡ್ಡು ಕೊಟ್ಟು ಇವರನ್ನು ಕರೆಸೋ ಬದಲು ನಮ್ಮ ನಾಡಿನ ಗಾಯಕಿಯರಿಗೆ ಯಾಕೆ ಇವರು ಅವಕಾಶ ಕೊಡೋದಿಲ್ಲ?
ಈಗ ನಮ್ಮ ರಾಜ್ಯದ ಒಳ್ಳೆ ಒಳ್ಳೆ ಅದ್ಭುತ ಗಾಯಕಿಯರನ್ನು ಮುಂದೆ ತಗೊಂಡು ಬೆಳೆಸ್ಕೊಂಡು ಹೋದರೆ ಇವರು ಶ್ರೇಯ ಘೋಷಾಲ್ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾಕಂದರೆ ಇವರಿಗೆ ಪ್ರೋತ್ಸಾಹ ಕೊಡುವವರು ನಮ್ಮ ಕನ್ನಡ ಚಿತ್ರರಂಗದಲ್ಲೇ ಕಡಿಮೆ ಇದೆ. ಪ್ರತಿಯೊಂದಕ್ಕೂ ಒಂದು ಒಳ್ಳೆಯ ಸಿನಿಮಾ ಕಥೆ ಬಂದರೆ ಅದಕ್ಕೆ ನಾಯಕಿಗೆ ಅನ್ಯ ಭಾಷೆಗೆ ಓಡ್ತಾರೆ, ಇನ್ನೊಂದು ಹಾಡು ಬೇಕಂದರೆ ಅನ್ಯ ಭಾಷೆಗೆ ಹೋಗ್ತಾರೆ. ಹೀಗೆ ಮಾಡಿ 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 ಕನ್ನಡದ ಅದ್ಭುತ ಪ್ರತಿಭೆಗಳನ್ನೆಲ್ಲ ಇವರೊಂದು ಸೈಡಲ್ಲಿ ಕೂರಿಸಿಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಶ್ರೇಯಾ ಘೋಷಾಲನ್ನು ದೂರೋದು ದೂರೋದಕ್ಕೆ ಏನೂ ಇಲ್ಲ. ಯಾಕಂದರೆ ಹಲವು ಕಾರಣಗಳಿರ್ಬೋದು ಅವರು ಹಾಡದಿರೋದಕ್ಕೆ ಕನ್ನಡದಲ್ಲಿ, ಅಥವಾ ಬೇರೆ ಕಡೆ ಅತೀ ಹೆಚ್ಚು ಸಂಭಾವನೆ ಸಿಗ್ತಾ ಇರ್ಬೋದು, ಕನ್ನಡದಲ್ಲಿ ಸಿಗುವ ಸಂಭಾವನೆ ಸಾಕಾಗಿರಲ್ಲ, ಇಲ್ಲಾಂದರೆ ಮನೆಯಲ್ಲಿ ಮಗು ಇರೋದ್ರಿಂದ ಅದರಿಂದ ತೊಂದರೆ ಇರ್ಬೋದು, ಇಲ್ಲಾಂದರೆ ಸಾಕಷ್ಟು ಹಾಡುಗಳಿಗೆ ಸೈನ್ ಹಾಕಿರ್ಬೋದು. ಅವರು ಒಂದೊಂದು ಹಾಡು ಅವ್ರದ್ದು ತಗೊಳ್ಬೇಕಂದ್ರೆ ಮೂರು ನಾಲ್ಕು ವರ್ಷಕ್ಕೆ ಹಿಂದೆಯೇ ಸೈನ್ ತಗೊಳ್ಬೇಕಾಗುತ್ತಂತೆ, ಈ ಥರ ಎಲ್ಲ ಕೇಳ್ಪಟ್ಟಿದ್ದೀನಿ. ಆದರೆ ಬರೇ ಶ್ರೇಯಾ ಘೋಷಾಲ್ ಬಗ್ಗೆ ಇಲ್ಲಿ ಕೆಟ್ಟದಾಗಿ ದೂರುವ ಬದಲು ನಾನು ಏನು ಹೇಳೋದು, ನಮ್ಮ ಕನ್ನಡದ ಹೆಣ್ಣು ಮಕ್ಕಳನ್ನು ನೀವು ಶ್ರೇಯಾ ಘೋಷಾಲ್ ಮಟ್ಟಕ್ಕೆ ತನ್ನಿ. ಎಂತೆಂಥ ಪ್ರತಿಭೆಗಳನ್ನು ನಾನು ಸರಿಗಮಪದಲ್ಲಿ ನೋಡಿದ್ದೇನೆ. ಇವರೇ ಹಾಡಿಲ್ಲ ಅಂದರೆ ಬೇರೆಯವರು ಹಾಡಿದ್ದು ಕೂಡ ಎಷ್ಟು ಚೆನ್ನಾಗಿ ಹಾಡಿದ್ದಾರೆ. ಯಾಕೆ ಇದನ್ನು ಮಾಡ್ತಾ ಇಲ್ಲ? ಬರೀ ಪ್ರತಿಯೊಂದಕ್ಕೂ ನಮಗೆ ಹಿನ್ನೆಲೆ ಗಾಯಕರು ಬೇರೆ ಬೇಕು, ಗಾಯಕಿಯರು ಬೇರೆ ಬೇಕು. ನಮ್ಮ ರಾಜ್ಯ ಯಾವಾಗ ಶ್ರೀಮಂತ ರಾಜ್ಯ ಆಗೋದಂದರೆ ನಮ್ಮ ರಾಜ್ಯದ ಪ್ರತಿಭೆಗಳಿಗೆ ನಾವು ಅವಕಾಶ ಕೊಟ್ಟಾಗ ಅವರು ಇನ್ನಷ್ಟು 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 ಮೇಲೆ ಹೋಗ್ತಾರೆ, ನಮ್ಮ ರಾಜ್ಯನೂ ಬೆಳಕಿಗೆ ಬರ್ತಾರೆ ಬರ್ ಬರ್ತಾರೆ. ಯಾಕೆಂದರೆ ಇವಾಗ ನೋಡಿ, ಕನ್ನಡ ಸಿನಿಮಾ ಒಂದಷ್ಟು ಹೆಸರು ಮಾಡಿತ್ತು, ಆದರೆ ಅದನ್ನು ಯಶ್ ಅವರು ತಗೊಂಡೋಗಿ ಎಲ್ಲೋ ನಿಲ್ಲಿಸಿದರು. ಆ ಥರನೇ ನಮ್ಮ ಕನ್ನಡದ ಪ್ರತಿಭೆಗಳನ್ನು ಮೊದಲು ಬೆಳಕಿಗೆ ತರಲಿಕ್ಕೆ ಪ್ರಯತ್ನ ಮಾಡಿ. ಈಗ ಹಾಡನ್ನು ಯಾರೂ ಚೆನ್ನಾಗಿ ಕಲ್ತಿರ್ತಾರೆ, ಯಾರು ಪ್ರಾಕ್ಟೀಸ್ ಮಾಡ್ತಾರೆ, ಎಲ್ಲರಿಗೂ ಚೆನ್ನಾಗಿ ಎಲ್ರಿಗೂ ಚೆನ್ನಾಗಿ ಹಾಡ್ಬೋದು. ಒಂದೊಮ್ಮೆ ಕಾಲದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಹಾಡುಗಳ ಹಾಡುಗಾರ್ತಿಯರು ಬೆಳಕಿಗೆ ಬಂದಿರಲಿಲ್ಲ. ಆ ಸಮಯದಲ್ಲಿ ಅನ್ಯ ಭಾಷೆಯಿಂದ ತಂದು ಒಳ್ಳೆ ಒಳ್ಳೆ ಹಾಡುಗಳನ್ನು ಹಾಡಿಸಿದ್ದಾರೆ, ಅದು ತಪ್ಪಿಲ್ಲ. ಇವತ್ತು ನಮಗೆ ಒಂದು ನೂರು ಜನ ತಗೊಂಡ್ರೆ ಅದರಲ್ಲಿ ಹತ್ತು ಗಾಯಕಿಯರು, ಹತ್ತು ಗಾಯಕ ಗಾಯಕರು ಇದ್ದಾರೆ. ಅವರಿಗೆ ಕೊಡಿ ಅವಕಾಶನ, ಅವರು ಹಾಡಲಿ, ನಮ್ಮ ರಾಜ್ಯಕ್ಕೆ ಹೆಸರು ಬರಲಿ. ಇಲ್ಲೇ ಒಂದು ಒಳ್ಳೊಳ್ಳೆ ಹಾಡುಗಳು ಅವರಿಗೆ ಸಿಕ್ಕಿದಾಗ ಅವರು ಕೂಡ ಪ್ರಸಿದ್ಧಿಯಾಗ್ತಾರೆ, ಅವರು ಕೂಡ ಅನ್ಯ ಭಾಷೆಗೆ ಹೋಗಿ ಹಾಡಲಿ, ಅವರು ಶ್ರೀಮಂತರಾಗಲಿ. ನೀವು ಹಾಡಿದವರ ಕೈಯಲ್ಲೇ ಯಾಕೆ ಹಾಡಿಸ್ತಾರೆ? ಇಲ್ಲಿ ಶ್ರೇಯಾ ಘೋಷಾಲ್ ಅವ್ರನ್ನ ದೂರೋದಕ್ಕೆ ಏನೂ ಇಲ್ಲ. ಅವರಿಗೆ ಏನಾದರೂ ಒಂದು ಸಮಸ್ಯೆ ಇದ್ದಿರ್ಬೋದು ಹಾಡದಿರೋದಕ್ಕೆ. ಅದನ್ನೇ ಹೇಳ್ಕೊಂಡು ನಡೆಯೋ ಬದಲು ನಮ್ಮಲ್ಲಿರುವ ಗಾಯಕರನ್ನು ಬೆಳೆಸಿ ಉಳಿಸಿ.
ಮುಂದೆ ಅವರು ಕೂಡ ಒಂದು ಒಳ್ಳೆಯ ಹೆಸರು ಮಾಡಲಿ, ಅವರು ಕೂಡ ಸಂಪಾದನೆ ಮಾಡಲಿ. ಪ್ರತಿಯೊಬ್ಬರು ಕಾತರದಿಂದ ಆಸೆಯಿಂದ ನಮ್ಮ ರಾಜ್ಯದ ಗಾಯಕರು ಗಾಯಕಿಯರು ಕಾಯ್ತಾ ಇರ್ತಾರೆ, ನಮಗೊಂದು ಒಳ್ಳೆಯ ಅವಕಾಶ ಯಾವಾಗ ಬರೋದು ಅಂತ. ಆದರೆ ಇನ್ನೂ ನಮ್ಮ ಕನ್ನಡ ಚಿತ್ರರಂಗದ ನಿರ್ದೇಶಕರು ನಿರ್ಮಾಪಕರೆಲ್ಲ ಅನ್ಯ ಭಾಷೆಯಲ್ಲೇ ಎಲ್ಲವನ್ನೂ ಹುಡುಕ ಹೊರಟಿದ್ದಾರೆ. ಹಾಗಾಗಿ ಇಲ್ಲಿಯ ಮಕ್ಕಳು, ಇಲ್ಲಿಯ ಗಾಯಕರು, ಇಲ್ಲಿಯ ಗಾಯಕಿಯರು ಯಾವಾಗ ಇವರ ಮಟ್ಟಕ್ಕೆ ಬೆಳೆಯೋದು ಅಂತ ಗೊತ್ತಾಗೋದಿಲ್ಲ. ಯಾಕಂದರೆ ಬೆಳೆಸಲಿಕ್ಕೆ ಮೊದಲು ಅವಕಾಶ ಸಿಗಬೇಕಲ್ವ. ಲಕ್ಷಾಂತರ ಗಾಯಕಿಯರು, ಎಂತೆಂತೆಂತೆಂಥ ಗಾಯಕಿಯರು ನಮ್ಮ ರಾಜ್ಯದಲ್ಲಿದ್ದಾರೆ. ಅದು ಯಾಕೆ ಇವರಿಗೆ ತಲೆಗೆ ಹೋಗೋದಿಲ್ಲ? ಇನ್ನಾದರೂ ಇವರ ಹಿಂದೆ ಹೋಗೋದನ್ನು ಬಿಟ್ಟು ನಮ್ಮ ರಾಜ್ಯದ ನಮ್ಮ ರಾಜ್ಯದ ನಮ್ಮ ಈ ಬೆಂಗಳೂರಿನ ಇಂಥ ಅಲ್ಲಿ ಇಲ್ಲೆಲ್ಲ ಹುಟ್ಟಿ ಬೆಳೆದ ಗಾಯಕಿ ಗಾಯಕರಿಗೆ ಅವಕಾಶ ಕೊಡಿ, ಅವರನ್ನು ಬೆಳೆಸಿ, ಅವರನ್ನೊಂದು ಲತಾ ಮಂಗೇಶ್ಕರ್ ಮಾಡಿ, ಒಂದು ಶ್ರೇಯಾ ಘೋಷಾಲ್ ಮಾಡಿ, ವಾಣಿ ಜಯರಾಮ್ ಮಾಡಿ, ಆಮೇಲೆ ಜಾನಕಿಯಮ್ಮ ಮಾಡಿ. ನೀವು ಇವತ್ತೊಂದು ಹಾಡು ಕೊಟ್ಟರೆ ಇನ್ನು ಹತ್ತು ವರ್ಷಕ್ಕೆ ಒಂದು ಹಾಡು ಕೊಟ್ಟಾಗ ಅವರೆಲ್ಲಿ ಬೆಳೀತಾರೆ? ಬೆಳೀಲಿಕ್ಕೆ ಚಾನ್ಸೇ ಇಲ್ಲ. ಸಿಕ್ಕ ಪ್ರತಿಭೆಗಳಿಗೆ ಮತ್ತೆ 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 ನೀವು ಅವಕಾಶ ಕೊಡ್ತೀರಾ. ಇದನ್ನೆಲ್ಲ ಬದಿಗಿಟ್ಟು ನಮ್ಮ ಗಾಯಕಿಯರನ್ನು, ನಮ್ಮ ಗಾಯಕರನ್ನು, ನಮ್ಮ ನಾಯಕಿಯರನ್ನು, ನಮ್ಮ ನಾಯಕರನ್ನು ಮೊದಲು ಬೆಳೆಸಿ. ಮೊದಲು ಮನೆಯವರಿಗೆ ಊಟ ಸಿಗಬೇಕಲ್ವ, ಆಮೇಲೆ ಉಳಿದ ಮೇಲೆ ಅಲ್ವ ಸಂಬಂಧಿಕರಿಗೆ ಊಟ ಕೊಡೋದು. ಅದನ್ನೇ ಮಾಡಿ. ಒಂದು ತಿಂಗಳಿಂದ ಕೇಳ್ಪಟ್ಟಿದ್ದೀನಿ ನಾನೊಂದು ಎರಡು ಮೂರು ವಾರದಿಂದ, ಶ್ರೇಯಾ ಘೋಷಾಲ್ ಅವ್ರು ಬಂದಿಲ್ಲ, ಶ್ರೇಯಾ ಘೋಷಾಲ್ ಅವ್ರು ಬಂದಿಲ್ಲ, ಅವರು ಹಾಡಲಿಕ್ಕೆ ಒಪ್ತಾ ಇಲ್ಲ ಅಂತ. ಯಾಕೆ ಒಪ್ಕೊಳ್ಬೇಕು? ಇಲ್ಲೇನಾದರೂ ಬರ ಇದೆಯಾ ನಮಗೆ ಗಾಯಕ ಗಾಯಕಿಯರಿಗೆ? ಅದನ್ನು ಮೊದಲು ಮಾಡಲಿಕ್ಕೆ ಕಲೀರಿ ನೀವು. ನಮ್ಮ ಪ್ರತಿಭೆಗಳನ್ನು ಬೆಳೆಸಿದ ಮೇಲೇ ಅನ್ಯ ಪ್ರತಿಭೆಗಳಿಗೆ ಅವಕಾಶ ಕೊಡಿ. ಇವರಿಗೆ ಸಿಕ್ಕ ಅವಕಾಶಗಳನ್ನೆಲ್ಲ ಬಿಡ್ತಾ ಇದ್ದಾರೆ, ಯಾಕಂದರೆ ಸಮಯ ಕೊಡಲಿಕ್ಕೆ ಅವ್ರ ಹತ್ರ ಸಮಯ ಇಲ್ಲ. ಏನು ಶ್ರೇಯಾ ಘೋಷಾಲ್ ಅವರು ಹಾಡದ ಹಾಡು ಬೆಳಕಿಗೆ ಬಂದಿಲ್ವಾ, ಫೇಮಸ್ ಆಗಿಲ್ವಾ? ಎಲ್ಲನೂ ಆಗಿದೆ. ನಾವು ನೀವು ಎಷ್ಟೆಷ್ಟು ಹಾಡು ಕೊಡ್ತೀರಾ, ಹಾಡ್ತಾ ಹಾಡ್ತಾ ರಾಗ ಅಂತ ಹೇಳಿದಾಗೆ ಹಾಡ್ತಾ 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 ಅವರು ಪ್ರಸಿದ್ಧಿ ಪಡೀತಾರೆ. ಅವರು ಇನ್ನಷ್ಟು ಮೇಲೆ ಬರೋದು ಹಾಡ್ತಾ ಹಾಡ್ತಲ್ಲ. ನೀವು ಹಾಡೋದಿಲ್ಲ, ನಮ್ಮ ಕರ್ನಾಟಕದಲ್ಲಿ ಯಾರಿಲ್ಲ ಹಾಡುಗಾರ್ತಿಯರು, ಇವರಿಗೆ ಸರಿಸಾಟಿ ಯಾರಿಲ್ಲ ಅಂತಂದರೆ ಅವರು ಅಲ್ಲೇ ಇರ್ತಾರೆ. ಇವರು ಬೆಳೀತಾ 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 ಹೋಗ್ತಾರೆ. ಇನ್ನಿಲ್ಲಿ ನಮ್ಮನ್ನೇ ನಾವು ದೂರಬೇಕು ಬಿಟ್ಟರೆ ಇನ್ನು ಬೇರೆಯವರನ್ನು ದೂರೋದಿಲ್ಲ. ನಮ್ಮ ರಾಜ್ಯದವರಿಗೆ ನಮ್ಮ ರಾಜ್ಯದವರೇ ಅವಕಾಶ ಕೊಟ್ಟರೆ ತಾನೇ ಅನ್ಯ ರಾಜ್ಯದವರು ಅವರನ್ನು ಬೆಳೆಸೋದು.
ಎಲ್ಲರಿಗೂ ಶ್ರೇಯಾ ಘೋಷಾಲ್ ಅವರೇ ಬೇಕು ಅಂದರೆ ಎಷ್ಟು ಭಾಷೆಗಂತ ಅವ್ರು ಹಾಡಲಿಕ್ಕಾಗುತ್ತೆ? ಪ್ರತಿಯೊಂದು ರಾಜ್ಯದಲ್ಲಿ ಇದೇ ಆಯಿತು. ಮೊದಲು ಶ್ರೇಯಾ ಘೋಷಾಲ್ ಅವ್ರ ಹತ್ರ ಹೋಗ್ತಾರೆ. ಒಂದ ಅವರ ಸಂಭಾವನೆ ಕೇಳಿ ಅಥವಾ ಡೇಟ್ಸ್ ಕೇಳಿ ಏನೂ ಇಲ್ಲ ಅಂತ ವಾಪಸ್ ಬರ್ತಾರೆ. ಅದರ ಮಧ್ಯದಲ್ಲಿ ನಮ್ಮ ನಮ್ಮ ರಾಜ್ಯದವರನ್ನು ಬೆಳೆಸುವಂಥ ಪ್ರಯತ್ನ ಯಾರೂ ಕೂಡ ಮಾಡೋದಿಲ್ಲ. ಇದು ತುಂಬ ದುಃಖಕರವಾದ ಬೇಸರದ ವಿಷಯ. ಪ್ರತಿಯೊಬ್ಬರು ಒಂದು ಪ್ರತಿಯೊಂದು ಪ್ರತಿಭೆಗಳು ಒಂದು ಹೆಸರು ಮಾಡಲಿಕ್ಕೆ ಎಷ್ಟು ಕಾತರದಿಂದ ಕಾಯ್ತಾ ಇರ್ತಾರೆ. ಅವರಿಗೆ ಅವಕಾಶ ಸಿಕ್ಕಬೇಕು. ಅವರನ್ನು ಬೆಳೆಸುವಂಥ ಮನಸ್ಸು ನಮ್ಮ ಕರ್ನಾಟಕದ ಜನತೆಗಳಿಗೆ ಬೇಕು ಅಥವಾ ಆಯಾಯ ರಾಜ್ಯದ ಜನರಿಗೆ ಬೇಕು. ಹಾಡಿಸಲಿ, ವರ್ಷಕ್ಕೊಂದೊಂದು ಹಾಡು ಶ್ರೇಯಾ ಘೋಷಾಲ್ ಅವ್ರ ಹತ್ರ ಹಾಡಿಸಲಿ, ತೊಂದರೆ ಇಲ್ಲ. ಅವರು ಬರೋದೇ ಇಲ್ಲ ಅಂದರೆ ಚಿತ್ರರಂಗ ನಿಂತು ಹೋಗುತ್ತಾ? ಖಂಡಿತ ಸಾಧ್ಯ ಇಲ್ಲ. ಯಾಕಂದರೆ ಇದೇ ಸಮಾನವಾಗಿ ಹಾಡುವವರು ಇದ್ದಾರೆ. ಹಾಡುವವರು ಹಾಡಿಲ್ಲ ಅಂದ್ರೂ ಅವರನ್ನು ಈ ಮಟ್ಟಕ್ಕೆ ತಗೊಂಡು ಹೋಗ್ಬೋದು. ಅಂತಹ ಒಳ್ಳೆ ಒಳ್ಳೆ ಗಾಯಕಿ ಗಾಯಕರು ನಮ್ಮ ನಡುವೆ ಸಾಕಷ್ಟು ಜನ ಇದ್ದಾರೆ. ಇದೆಲ್ಲ ನಮ್ಮ ಸಂಗೀತ ನಿರ್ದೇಶಕರಿಗೋ ಅಥವಾ ಸಿನಿಮಾ ನಿರ್ದೇಶಕರಿಗೋ ಅದು ಅರ್ಥವಾಗೋದು ಯಾವಾಗಂತ ನಮಗಂತೂ ಇನ್ನೂ ಗೊತ್ತಿಲ್ಲ. ಬೆಳೆಸಿದವರನ್ನೇ ಬೆಳೆಸ್ತಾರೆ, ಶ್ರೀಮಂತರಾದವರೇ ಶ್ರೀಮಂತರಾಗ್ತಾರೆ. ಎಲ್ಲ ಪ್ರತಿಭೆಗಳು ಇದ್ದು ಮೂಲೆ ಗುಂಪಾಗಿರುವವರು ಒಂದಷ್ಟು ಸಾವಿರ ಮಂದಿ ಇದ್ದಾರೆ. ಅವರ ಬಗ್ಗೆ ಅಂತೂ ತಲೆ ಕೆಡಿಸುವ ಕೆಡಿಸುವವರೇ ಇಲ್ಲ. ಇನ್ನಾದರೂ ನಮ್ಮ ಚಿತ್ರರಂಗ ಬದಲಾಗಬೇಕು. ಅನ್ಯ ಭಾಷೆಗೆ ಹೋಗೋದನ್ನು ಕಡಿಮೆ ಮಾಡಿ ನಮ್ಮ ಬ ರಾಜ್ಯದ ಜ ಕಲಾವಿದರಿಗೆ ಸಮಯ ಇಲ್ಲ ಅಂದಾಗ ಅನ್ಯ ರಾಜ್ಯಕ್ಕೆ ಹೋಗಿ ಕರ್ಕೊಂಡು ಬನ್ನಿ. ಇವರೇ ಅವಕಾಶಕ್ಕಾಗಿ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ದೇವರ ಮೊರೆ ಹೋಗಿ ನಮಗೊಂದು ಚಾನ್ಸ್ ಕೊಡಿ ಅಂತ ಬೇಡುವಾಗ ನೀವು ಹೋಗಿ ಬೇರೆ ಭಾಷೆಯಲ್ಲಿ ಕಾಲು ಹಿಡೀಲಿಕ್ಕೆ ಹೋಗ್ತೀರಲ್ವ, ನಿಮ್ಮನ್ನೆಲ್ಲ ಏನು ಹೇಳಬೇಕು? Tata, bye, see you, take care. ಒಟ್ಟಲ್ಲಿ ನನಗೆ ಕನ್ನಡ ಬಹಳ ಇಷ್ಟ. ಕನ್ನಡ ಇಷ್ಟ, ಕನ್ನಡ ಭಾಷೆ ಇಷ್ಟ, ಕನ್ನಡ ನಾಡು ಇಷ್ಟ. ಹಾಗಾಗಿ ನನ್ನ ಮೊದಲ ಆದ್ಯತೆ ಕನ್ನಡಕ್ಕೆ, ಆಮೇಲೆ ಮಲಯಾಳಂಗೆ. ನಾನು ಹುಟ್ಟಿ ಬೆಳೆದ ಊರು ಮಲಯಾಳಂ, ಕೇರಳ ರಾಜ್ಯ. ಹಾಗೆ ನಮ್ಮೆಲ್ಲರ ಸಪೋರ್ಟ್ ಕನ್ನಡಕ್ಕೆ. ಜೈ ಜೈ.